ಬೀದರ್ ಜಿಲ್ಲಾ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರೇ ನಡೆಸುವ ಅಕ್ಕ ಕೆಫೆಯನ್ನು ಅರಣ್ಯ ಮತ್ತು ಪರಿಸರ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ. ಖಂಡ್ರೆ ನಿನ್ನೆ ಉದ್ಘಾಟಿಸಿದರು. ಶಾಸಕ ಶೈಲೇಂದ್ರ ಕೆ. ಬೆಲ್ದಾಳೆ, ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಾಲಾ ನಾರಾಯಣರಾವ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಗಿರೀಶ್ ಬದೋಲೆ, ಮಹಾನಗರ ಪಾಲಿಕೆ ಆಯುಕ್ತ ಮುಕುಲ್ ಜೈನ್ ಸೇರಿದಂತೆ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ನಂತರ ಸಚಿವ ಈಶ್ವರ್ ಖಂಡ್ರೆ ಅವರು ಬದಲ್ ಗ್ರಾಮದ ಗಣೇಶ ಸ್ವಸಹಾಯ ಸಂಸ್ಥೆಗೆ ಕೆಫೆಯ ಪರವಾನಗಿ ನೀಡಿ ಕೆಫೆಯಲ್ಲಿ ವಿಶೇಷ ಹಾಗೂ ವಿವಿಧ ರುಚಿಕರವಾದ ಆಹಾರ ಸಿದ್ಧಪಡಿಸುವಂತೆ ಮತ್ತು ಶುಚಿತ್ವ ಕಾಪಾಡುವಂತೆ ಸಲಹೆ ನೀಡಿದರು. ದೂರದರ್ಶನದೊಂದಿಗೆ ಸಚಿವ ಈಶ್ವರ್ ಖಂಡ್ರೆ, ಅಕ್ಕ ಕೆಫೆ ಮಹಿಳಾ ಸಬಲೀಕರಣದ ಒಂದು ಭಾಗವಾಗಿದೆ. ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢರನ್ನಾಗಿ ಮಾಡುವುದು ಮತ್ತು ಮುಖ್ಯವಾಹಿನಿಗೆ ತರುವುದು ಈ ಕೆಫೆಯ ಮುಖ್ಯ ಉದ್ದೇಶವಾಗಿದೆ. ಮಹಿಳೆಯರಿಗೆ ಉದ್ಯಮಶೀಲತೆ ಹೆಚ್ಚಿಸಿ ಅವರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಅಕ್ಕ ಕೆಫೆ ನೆರವಾಗಲಿದೆ ಎಂದು ತಿಳಿಸಿದರು.
ಕಾರ್ಯಕ್ರಮಗಳು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರ ಅಡಿಯಲ್ಲಿ ಈ ಒಂದು ಅಕ್ಕ ಕೆಫೆ ಈಗಾಗಲೇ ಉದ್ಘಾಟನೆ ಆಗಿದೆ ಮತ್ತು ನನಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಶುಚಿತ್ವವನ್ನು ಕಾಪಾಡಿಕೊಂಡು ಒಳ್ಳೆಯ ರುಚಿಕರವಾದಂಥ ಒಂದು ಅಡುಗೆ ಪದಾರ್ಥಗಳನ್ನು ತಯಾರು ಮಾಡಿ ಈ ಅಕ್ಕ ಪಡೆ ಯಶಸ್ವಿಯಾಗಿ ನಡೀತದೆ. ಅವರಿಗೆ ಅದರಿಂದ ಒಳ್ಳೆಯ ರೀತಿಯಿಂದ ಲಾಭ ಆಗ್ತದೆ. ಇದು ಬೇರೆ ಸ್ವಸಹಾಯ ಸಂಘಗಳಿಗೂ ಇದು ಮಾದರಿ ಆಗ್ತದೆ.
ಫಲಾನುಭವಿ ಹಾಗೂ ಸ್ವಸಹಾಯ ಸಂಸ್ಥೆ ಸದಸ್ಯೆ ಲಲಿತಾ, ನಮ್ಮ ಸಂಘದ 10 ಮಂದಿ ಸದಸ್ಯರು ಸೇರಿ ಅಕ್ಕ ಕೆಫೆ ಆರಂಭಿಸಿದ್ದೇವೆ. ಇದರಲ್ಲಿ 6 ಜನ ಕೆಲಸ ಮಾಡುತ್ತಿದ್ದೇವೆ. ಇದನ್ನು ಆರಂಭಿಸಲು ಸರ್ಕಾರ ನಮಗೆ ಆರ್ಥಿಕ ಸೌಲಭ್ಯ ಹಾಗೂ ಪರವಾನಗಿ ನೀಡಿದೆ. ಇದನ್ನು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗಲಾಗುವುದು ಎಂದರು.
ಆರು ಜನ ಕೆಲಸ ಮಾಡ್ತೇವೆ ಸರ್. ಇದು ಅಕ್ಕ ಕೆಪೆ ಅಂತ ಕೊಟ್ಟೆ ಎಲ್ಲ ಧನ್ಯವಾದಗಳು.
ಇನ್ನು 4 ಮಂದಿ ಬರ್ತಾರೆ.
ಎಲ್ಲರೂ ನಮ್ಗೆ ಚಂದ ನಡ್ಸ್ಕೊಟ್ರೆ, ಈಶ್ವರ ಖಂಡ್ರೆ ಬಂದು ಓಪನಿಂಗ್ ಮಾಡ್ರೆ, ಅಕ್ಕ ಕೆಪೆ ಅಂತೇಳಿ ಧೈರ್ಯಲಿಂದ ಮಾಡ್ಕೊಳತ್ತೇವೆ. ಒಳ್ಳೆ.